ಉತ್ತರ ಪ್ರದೇಶದ Varanasi ಯ ಸೇವಾಪುರಿಯ ಸ್ಥಳೀಯರು ಒಂದು ಅನನ್ಯ ಕಾರ್ಯದಿಂದ ಆದರ್ಶಪ್ರಾಯರಾಗಿದ್ದಾರೆ. ಅಲ್ಲಿ ಅವರು ಜಿಲ್ಲಾಡಳಿತದ ಸಹಾಯದಿಂದ ಬತ್ತಿ ಹೋಗುತ್ತಿದ್ದ ನದಿಯನ್ನು ಪುನರುಜ್ಜೀವನಗೊಳಿಸಿದ್ದಾರೆ. ಒಂದು ಕಾಲದಲ್ಲಿ ವರುಣಾ ನದಿಯ ಪ್ರಮುಖ ಉಪನದಿಯಾಗಿದ್ದ 27.14 ಕಿಲೋಮೀಟರ್ ಉದ್ದದ ಮಟುಕಾ ನದಿ 26 ಹಳ್ಳಿಗಳ 5,000ಕ್ಕೂ ಹೆಚ್ಚು ರೈತರ ಜೀವನಾಡಿಯಾಗಿತ್ತು. ಆದರೆ ಕಾಲಕ್ರಮೇಣ ನಿರ್ಲಕ್ಷ್ಯ ಮತ್ತು ಅತಿಕ್ರಮಣಗಳಿಂದಾಗಿ ಅದು ಕಣ್ಮರೆಯಾಗಿ ಹೋಗಿತ್ತು. ಸ್ಥಳೀಯ ಹಿರಿಯರೊಬ್ಬರು ಹೇಳುವಂತೆ 50ರಿಂದ 60 ವರ್ಷಗಳ ಹಿಂದೆ ಮಟುಕಾ ನದಿ ಪೂರ್ಣ ಪ್ರಮಾಣದಲ್ಲಿ ಹರಿಯುತ್ತಿತ್ತು. ಆದರೆ ಕ್ರಮೇಣ ಅದು ಚಳಿಗಾಲದಲ್ಲೇ ಸಂಪೂರ್ಣ ಬತ್ತಿ ಹೋಗುವ ಹಂತಕ್ಕೆ ಬಂದಿತ್ತು. ದಶಕಗಳ ಕಾಲ ಸೇವಾಪುರಿ ಮತ್ತು ನೆರೆಯ ಭಡೋಹಿ ಜಿಲ್ಲೆಯ ಹಳ್ಳಿಗಳಿಗೆ ನೀರಾವರಿಯ ಮೂಲವಾಗಿ ಈ ನದಿ ಕಾರ್ಯನಿರ್ವಹಿಸಿತ್ತು. ಕಳೆದ 2 ದಶಕಗಳಲ್ಲಿ ಇದರ ಅವನತಿ ಫಲವತ್ತಾದ ಭೂಮಿಯನ್ನ ಒಣಗಿಸಿತ್ತು ಮತ್ತು ರೈತರು ಹೆಚ್ಚು ಹೆಚ್ಚು ಅನಿಶ್ಚಿತ ನೀರಿನ ಮೂಲಗಳನ್ನು ಅವಲಂಬಿಸುವಂತಾಗಿತ್ತು. ಆದರೆ ಇತ್ತೀಚಿನ ಪುನರುಜ್ಜೀವನ ಪ್ರಯತ್ನಗಳು ನದಿಗೆ ಮರುಜೀವನ ನೀಡುವಲ್ಲಿ ಯಶಸ್ವಿಯಾಗಿವೆ. ನದಿಯ ಪುನರುಜ್ಜೀವನದೊಂದಿಗೆ ರೈತರು ತಮ್ಮ ಬೆಳೆಗಳಿಗೆ ನೀರಾವರಿ ಮಾಡಲು ಇದರ ನೀರನ್ನು ಬಳಸುವುದನ್ನು ಪುನರಾರಂಭಿಸಿದ್ದಾರೆ. 26 ಹಳ್ಳಿಗಳ ಸುಮಾರು 5,000 ರೈತರು ಇದರ ಪ್ರಯೋಜನ ಪಡೆಯುವ ನಿರೀಕ್ಷೆಯಿದೆ. ಹೇಗಿತ್ತು ಪುನರುಜ್ಜೀವನದ ಪ್ರಯತ್ನ? ಅತಿಕ್ರಮಣ ಮತ್ತು ತ್ಯಾಜ್ಯದಿಂದ ನದಿಯು ಉಸಿರುಗಟ್ಟಿತು. ಅದನ್ನೆಲ್ಲ ತೆರವುಗೊಳಿಸಿದ ನಂತರ ಜೆಸಿಬಿ ಯಂತ್ರಗಳು ಮತ್ತು ಎಂನರೇಗಾ ಕಾರ್ಮಿಕರನ್ನು ಬಳಸಿಕೊಂಡು ಪುನಃಸ್ಥಾಪನೆ ಕಾರ್ಯ ಪ್ರಾರಂಭವಾಯಿತು. ಅನೇಕ ಪ್ರದೇಶಗಳಲ್ಲಿ ನದಿ ಪಾತ್ರವು ಡಂಪಿಂಗ್ ಯಾರ್ಡ್ ಅಥವಾ ತಾತ್ಕಾಲಿಕ ಪಾರ್ಕಿಂಗ್ ಪ್ರದೇಶಗಳಾಗಿ ಮಾರ್ಪಟ್ಟಿತ್ತು. ವ್ಯಾಪಕವಾದ ಅಗೆಯುವಿಕೆ ಮತ್ತು ತ್ಯಾಜ್ಯವನ್ನು ತೆಗೆದ ನಂತರ ಭದೋಹಿಯಲ್ಲಿನ ಅದರ ಮೂಲದಿಂದ ನೀರು ಮತ್ತೆ ಹರಿಯಲು ಪ್ರಾರಂಭಿಸಿ ನದಿ ಪುನರುಜ್ಜೀವನಗೊಂಡಿತು. ನೀರಿನ ಸಂರಕ್ಷಣೆಯ ಗುರಿಯೊಂದಿಗೆ ಒಂದು ವರ್ಷದ ಹಿಂದೆ ರೂಪಿಸಲಾದ ಈ ಯೋಜನೆಯು ಈಗಲೂ ಮುಂದುವರೆದಿದೆ. ಮಳೆ ನೀರು ಕೊಯ್ಲಿನ ಮೂಲಕ ಅಂತರ್ಜಲ ಮಟ್ಟವನ್ನು ಸುಧಾರಿಸಲು 14 ಸ್ಪಿಲ್ವೇಗಳನ್ನು ನಿರ್ಮಿಸಲಾಗಿದೆ ಮತ್ತು 7 ಚೆಕ್ ಡ್ಯಾಂಗಳು ನಿರ್ಮಾಣ ಹಂತದಲ್ಲಿವೆ. ಈ ಚೆಕ್ ಡ್ಯಾಂಗಳಲ್ಲಿ ಸಂಗ್ರಹವಾದ ನೀರು ಸ್ಪಿಲ್ವೇಗಳ ಮೂಲಕ ಭೂಮಿಗಿಳಿದು ಮರುಪೂರಣಗೊಳಿಸುತ್ತದೆ. ಶುಚಿಗೊಳಿಸುವಿಕೆ ಮತ್ತು ನಿರ್ಮಾಣ ಕಾರ್ಯಗಳ ಜೊತೆಗೆ ಆಡಳಿತವು ಭವಿಷ್ಯದಲ್ಲಿ ಅತಿಕ್ರಮಣಗಳನ್ನು ತಡೆಗಟ್ಟುವತ್ತ ಗಮನಹರಿಸಿದೆ. ನದಿ ದಂಡೆಗಳ ಮೇಲೆ ನಿಗಾ ಇಡಲು ಮತ್ತು ಅಕ್ರಮ ರಚನೆಗಳು ಮತ್ತೆ ಬರದಂತೆ ನೋಡಿಕೊಳ್ಳಲು ಗ್ರಾಮ ಮುಖ್ಯಸ್ಥರಿಗೆ ಸೂಚನೆ ನೀಡಲಾಗಿದೆ. ಹಳ್ಳಿಗಳಾದ್ಯಂತ ಪರಿಣಾಮದ ಅಲೆಗಳು. ಪುನರುಜ್ಜೀವನದ ಪರಿಣಾಮವು ನೀರಿನ ಮಟ್ಟದಲ್ಲಿ ಮಾತ್ರವಲ್ಲ, ಕೃಷಿಯಲ್ಲಿಯೂ ಕೂಡ ಗೋಚರಿಸುತ್ತಿದೆ. ಭೀಷಣ್ ದಿಲಾವಲ್ಪುರದಂತಹ ಗ್ರಾಮ ಪಂಚಾಯಿತಿಗಳಲ್ಲಿ ರೈತರು ಈಗಾಗಲೇ ತಮ್ಮ ರಬಿ ಬೆಳೆಗಳಿಗೆ ನೀರುಣಿಸಲು ಮಟುಕಾದ ನೀರನ್ನು ಬಳಸಿದ್ದಾರೆ. ಭರವಸೆ ಮತ್ತು ಏಕತೆಯ ಸಂಕೇತ. ಈಗಿನ ಸುಡು ಬೇಸಿಗೆಯಲ್ಲೂ ಬೇಣಿಪುರದ ಬಳಿ ಇರುವಂತಹ ನದಿಯ ಭಾಗಗಳು ಇನ್ನೂ ನೀರನ್ನು ಉಳಿಸಿಕೊಂಡಿವೆ. ನಿರಂತರ ಪ್ರಯತ್ನ ಮತ್ತು ಸಾಕಷ್ಟು ಮಳೆಯಿಂದ ಮಟುಕಾ ಮತ್ತೊಮ್ಮೆ ದೀರ್ಘಕಾಲಿಕ ನದಿಯಾಗಬಹುದು ಎಂದು ಸ್ಥಳೀಯರು ಆಶಾವಾದಿಗಳಾಗಿದ್ದಾರೆ. ಈ ಯೋಜನೆಯು ಕೇವಲ ನದಿಯ ಪುನರುಜ್ಜೀವನದ ಕುರಿತಾಗಿ ಮಾತ್ರವಲ್ಲ, ಇದು ಸಮುದಾಯದ ಪಾಲ್ಗೊಳ್ಳುವಿಕೆ ಮತ್ತು ಸುಸ್ಥಿರತೆಯ ಬಗ್ಗೆ ಉತ್ತಮ ಸಂದೇಶ ನೀಡುತ್ತಿದೆ. ಜನರು ಒಳ್ಳೆಯ ಉದ್ದೇಶದಿಂದ ಒಟ್ಟುಗೂಡಿದಾಗ ನಿಜವಾದ ಬದಲಾವಣೆ ಸಾಧ್ಯ ಎಂಬುದಕ್ಕೆ ಇದುವೇ ಉದಾಹರಣೆ. ಹೀಗೆ ಜಲ ಸಂರಕ್ಷಣೆಗೆ ಸಂಬಂಧಿಸಿದಂತೆ ಉತ್ತರ ಪ್ರದೇಶದಲ್ಲಿ ಬಹಳಷ್ಟು ಒಳ್ಳೆಯ ಕೆಲಸಗಳು ನಡೆದಿವೆ. ಕಳೆದ ಕೆಲವು ವರ್ಷಗಳಲ್ಲಿ ರಾಜ್ಯದಲ್ಲಿ 60ಕ್ಕೂ ಹೆಚ್ಚು ನದಿಗಳು ಪುನರುಜ್ಜೀವನಗೊಂಡಿವೆ.